ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಓಕೆ, ಇಲ್ಲೊಂದು ಪ್ರಶ್ನೆ ಇದೆ, ಸುಮ್ಮನೆ ರೆಫರೆನ್ಸ್ ತಗೋತಾ ಇದ್ದೀನಿ. ದುರ್ಯೋಧನ ಶಕುನಿ ತಮ್ಮಂದಿರು ಸೇರಿ ಅವರ ತಂದೆ ಮತ್ತು ಶಕುನಿಯನ್ನು ಬಂಧಿಸಿ ಎಲ್ಲರೂ ಮಡಿದ ನಂತರ ಶಕುನಿ ಅವರ ತಂದೆ ಬೆನ್ನು ಮೂಳೆ ಬಳಸಿ ಪಗಡೆ ದಾಳ ಮಾಡಿದ ಅನ್ನೋದು ನಮಗೆ ಗೊತ್ತಿರೋ ಮಾಹಿತಿ. ಸೊ ಇದ್ರ ಬಗ್ಗೆ ನಾವು ಆಲ್ರೆಡಿ ಕಳೆದ ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ. ಸೊ ಅದನ್ನು ನೀವು ದಯವಿಟ್ಟು ನೋಡಿ. ಸೊ ನೆಕ್ಸ್ಟ್ ಪ್ರಶ್ನೆ ತಗೋತೀನಿ. ಇದನ್ನು ಕೇಳಿದ್ದು ಸಂದೀಪ್ ಅಂತ. ಅರ್ಜುನನಿಗೆ ಉಲೂಪಿಯ ಮಗ ಇರಾವಂತನ ಪರಿಚಯವಾಯಿತಾ? ಅಂದರೆ ಯುದ್ಧ ಸಮಯದಲ್ಲಿ ಪರಿಚಯ ಆಯಿತು. ಓಕೆ, ಅರ್ಜುನ್ಗೆ ಉಲೂಪಿಯ ಮಗ ಇರಾವಂತನ ಪರಿಚಯ ಆಯಿತು. ಪರಿಚಯ ಅಂತಂದ್ರೆ ಮರುಭೇಟಿ ಆಯಿತು ಅಂತ ಅನ್ಬೋದು ಯುದ್ಧ ಸಮಯದಲ್ಲಿ. ಹಾಗೆ ಅಶ್ವಮೇಧ ಯಾಗದಲ್ಲಿ ಚಿತ್ರಾಂಗದೆಯ ಮಗ ಬಬ್ರುವಾಹನ ಪರಿಚಯ ಯಾಕೆ ಆಗಲಿಲ್ಲ? ಇಬ್ಬರ ಪರಿಚಯ ತೀರ್ಥಯಾತ್ರೆ ಸಮಯದಲ್ಲಿ ಆದದ್ದು.
ಅದೇ ಅಂದರೆ ಅವರು ಗೊತ್ತಾಯ್ತದು.
ಕ್ಲಾರಿಟಿ ಇಲ್ಲ ಪ್ರಶ್ನೆಯಲ್ಲಿ, ಬಟ್ ಅರ್ಥ ಆಯ್ತು.
ಅವ್ರು ಏನು ಹೇಳಿದ್ದಂದ್ರೆ, ಈಗ ಉಲೂಪಿ ಮತ್ತು ಚಿತ್ರಾಂಗದೆ ಇಬ್ಬರೂ ಅರ್ಜುನಿಗೆ ಸಿಕ್ಕಿದ್ದು ಅವನ ತೀರ್ಥಯಾತ್ರೆಯ ಹೊತ್ತಿನಲ್ಲಿ.
ಹೌದು.
ಅದರಲ್ಲಿ ಉಲೂಪಿಯ ಮಗ ಇರಾವಂತ ಮತ್ತು ಚಿತ್ರಾಂಗದೆಯ ಮಗ ಬಭ್ರುವಾಹನ.
ಹ್ಮ್
ಆದರೆ ಕುರುಕ್ಷೇತ್ರ ಯುದ್ಧಕ್ಕೆ ಇರಾವಂತ ಬಂದಿದ್ದ, ಆಗ ಅರ್ಜುನನಿಗೆ ಇವನು ನನ್ನ ಮಗ ಅಂತ ಗೊತ್ತಿತ್ತು, ಇವನು ಪಕ್ಷದಲ್ಲಿ ಯುದ್ಧ ಮಾಡಿದ್ದ.
ಹ್ಮ್
ಆದರೆ ಅಶ್ವಮೇಧ ಯಾಗದಲ್ಲಿ ಬಭ್ರುವಾಹನಿಗೆ ಅರ್ಜುನನಿಗೆ ಮುಖಾಮುಖಿ ಆಗತ್ತಲ್ಲ, ಆಗ ಬಭ್ರುವಾಹನನ ಪರಿಚಯ ಯಾಕಾಗ್ಲಿಲ್ಲ ಅನ್ನೋದು ಅವರ ಪ್ರಶ್ನೆ.
ಹ್ಮ್ ಯಾಕಾಗಲಿಲ್ಲ ಅನ್ನೋ ಪ್ರಶ್ನೆ. ಆಮೇಲೆ ಆ ಪ್ರಶ್ನೆಗೆ ಬಹುಶಃ ಒಂದು ಅದಕ್ಕೆ ಅವ್ರಿಗೆ ಒಂದು ಈ ಪ್ರಶ್ನೆ ಕೇಳಕ್ಕೆ ಒಂದು ಸಾಧ್ಯ ಆಗಿದ್ದು ಬಹುಶಃ ಬಬ್ರುವಾಹನ ಸಿನಿಮಾ ನೋಡಿಕೊಂಡು.
ಸಿನಿಮಾ
ಸೊ ಆ ಸಿನಿಮಾದಲ್ಲಿ ಕೂಡ ಹಾಗೆ ಅವರಿಬ್ಬರ ಮಧ್ಯದ ಒಂದು ಕಾಳಗ ನೋಡಿದ್ವಿ.
ಬಬ್ರುವಾಹನ ಕನ್ನಡಿಗರಿಗೆ ಬಬ್ರುವಾಹನ ಬಹಳ ಮುಖ್ಯ ಆಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಕೃತಿಗಳು, ಕೆಲವು ಕಲಾ ಪ್ರಕಾರಗಳು ಎಷ್ಟು ಕೆಲಸ ಮಾಡ್ತವೆ ಅನ್ನೋದಕ್ಕೆ ಒಂದು ಬಬ್ರುವಾಹನ ಸಿನಿಮಾದಿಂದಾಗಿ ಇವತ್ತು ಕನ್ನಡಿಗರಿಗೆ ಬಬ್ರುವಾಹನ ಚೆನ್ನಾಗಿ ಪರಿಚಿತ.
ಹ್ಮ್ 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 ಹೌದು ಹೌದು,
ಅವನು ನೀವು ಕರ್ನಾಟಕ ಮೀರ್ಕೊಂಡು ಹೋದಾಗ ಬಬ್ರುವಾಹನನ ಹೆಸರು ಹೇಳುತ್ತಾರೆ ಅವರು ಅಂತ ಹೇಳೋದಕ್ಕಾಗೋದಿಲ್ಲ ಇನ್ನೊಂದು ಕಡೆಯಲ್ಲಿ.
ಕರೆಕ್ಟ್. ಹೌದು
ಹಾಗಾಗಿ ಒಂದು ಆ ಸಿನಿಮಾ ಬಹಳ ದೊಡ್ಡ ಪರಿಣಾಮ ಬೀರಿದೆ.
ಹೌದು ಹೌದು ಹೌದು.
ಹೊಸಬರು ನೋಡಿಲ್ಲ, ಹಳಬರಂತೂ ನೋಡಿದ್ದಾರೆ.
ಹಳಬರು ನೋಡಿದಾಗ ಹೊಸಬರು ನೋಡಿದರೂ ದಯವಿಟ್ಟು ನೋಡಿ, ಯೂಟ್ಯೂಬಲ್ಲಿ ಎಲ್ಲ ಒಂದು ಕಡೆ ಇರ್ಬೋದು. ರಾಜ್ಕುಮಾರ್ ಮಾಡಿರುವಂಥ ಅದ್ಭುತ ಸಿನಿಮಾಗಳಲ್ಲಿ ಅದು ಒಂದು, ಮತ್ತು ರಾಜ್ಕುಮಾರ್ ಮಾಡಿರುವಂಥ ಅದ್ಭುತ ಅಭಿನಯಗಳಲ್ಲಿ ಅದು ಒಂದು. ಒಂದು ಕಡೆ ಅರ್ಜುನನಾಗಿ ಮತ್ತು ಅವರೇ ಬಬ್ರುವಾಹನನಾಗಿ ಒಂದು ಏನಿದೆ ಅದು ನಮ್ಮ ಜನಮಾನಸದಲ್ಲಿ ಒಂದು ಹಾಸು ಹೊಕ್ಕಾಗಿದೆ, ಒಂಥರ ಜನಪದ ಥರ ಆಗ್ಬಿಟ್ಟಿದೆ ಆ ಡೈಲಾಗ್ಗಳೆಲ್ಲ ಒಂಥರ. ನೋಡದಿರೋರು ದಯವಿಟ್ಟು ಅದನ್ನು ನೋಡಿ ಬಬ್ರುವಾಹನ ಸಿನಿಮಾನ.
ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ.
ಹೌದು, ಅದೊಂದು ಮರೆಯಲಾರದ ಸಿನಿಮಾವಾಗಿ ತಂದಿದ್ದಾರೆ.
Yes sir. ಹೌದು.
ಆದರೆ ನಾವು ಸಿನಿಮಾ, ಕಾದಂಬರಿ ಇವುಗಳು ಹೇಳೋದೇ ಒರಿಜಿನಲ್ ಕತೆ ಅಂತ ಅಂದ್ಕೊಳ್ಬಾರ್ದು. ನಮಗೊಂದು ಕಾಮನ್ ಸೆನ್ಸ್ ಡೆವಲಪ್ ಮಾಡ್ಕೋಬೇಕು ನಾವು ಯಾವಾಗಲೂ.
ಹ್ಞೂ ಹ್ಞೂ
ಏನು ಅಂತಂದರೆ, ಸಿನಿಮಾ ಇತಿಹಾಸವನ್ನು ಆ್ಯಸ್ it is ಹೇಳೋದಕ್ಕೆ ಹೊರಟಿಲ್ಲ ಅಥವಾ ಕಾದಂಬರಿ ಹೊರಟಿಲ್ಲ, ಹಂಗೆ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಯಾಕೆ ಹೊರಟಿಲ್ಲ ಅಂತಂದರೆ ಹಂಗೆ ಮಾಡೋಕ್ಕಾಗಲ್ಲ. ಅವರು ಅದಕ್ಕೊಂದು ಈಗ ಮಸಾಲೆ ಅಂತ ಹೇಳೋಣ ಬೇಕಿದ್ರೆ, ಅವ್ರು ಏನೋ ಒಂದು ಸೇರಿಸಿದ್ರೇ ಅದು ರಸವತ್ತಾಗತ್ತೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಹಾಗೆ ಮಾಡುವಾಗ ಅಲ್ಲಿ ಅದೊಂದು ಸಿನಿಮಾ ಆಗಿ ನಡೀತು. ಆದರೆ ಮೂಲ ಕತೆ ಹಾಗಲ್ಲ.
ಹ್ಞೂ ಹ್ಞೂ
ಬಭ್ರುವಾಹನ ತನ್ನ ಮಗ ಅನ್ನೋದು ಅರ್ಜುನನಿಗೆ ಗೊತ್ತಿತ್ತು.
ಹ್ಞೂ ಹ್ಞೂ
ಬಭ್ರುವಾಹನ ಅರ್ಜುನ ಅಶ್ವಮೇಧ ಯಾಗದ ದಿಗ್ವಿಜಯಕ್ಕೆ ಅರ್ಜುನ ಹೋದಾಗ ಅವನು ಅಲ್ಲಿಗೆ ಹೋಗ್ತಾನೆ, ಮಣಿಪುರಕ್ಕೆ ಹೋಗ್ತಾನೆ.
ಹ್ಞೂ
ಮಣಿಪುರಕ್ಕೆ ಹೋದಾಗ ಬಭ್ರುವಾಹನ ಸಿಗ್ತಾನೆ ಅಂತ ಅದು ಸರಿನೇ. ಆದರೆ ಅಲ್ಲಿ ಬಭ್ರುವಾಹನ ಮೂಲ ಕಥೆಯಲ್ಲಿ ಕಪ್ಪ ಕಾಣಿಕೆಗಳನ್ನು ತಗೊಂಡು ಬರ್ತಾನ ಅವನು.
ತೊಗೊಂಡು ಬರ್ತಾನೆ ಕೊಡೋಕ್ಕೆ.
ಈಗ ಅಶ್ವಮೇಧ ಯಾಗದಲ್ಲಿ ಏನಂದ್ರೆ, ಅಶ್ವಮೇಧ ಕುದುರೆ ಹೋಗುತ್ತೆ, ಅದನ್ನ ಹಿಂಬಾಲಿಸ್ಕೊಂಡು ಹೋಗ್ಬೇಕು. ಒಂದಾ ಅದನ್ನು ಕಟ್ಟಿ ಯುದ್ಧ ಮಾಡಬೇಕು, ಇಲ್ಲ ಕಪ್ಪ ಕಾಣಿಕೆ ಒಪ್ಪಿಸಬೇಕು.
ಹ್ಞೂ ಹ್ಞೂ
ಅವನು ಕಪ್ಪ ಕಾಣಿಕೆ ತಗೊಂಡ್ ಬರ್ತಾನೆ. ಯಾಕೆಂದ್ರೆ ಇದು ದೊಡ್ಡಪ್ಪ ಮಾಡ್ತಾ ಇರೋ ಯಾಗ, ಅವನು ಯುದ್ಧ ಮಾಡೋದಕ್ಕೇನು ವಿಷಯ ಇದೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಗ ಅರ್ಜುನನಿಗೆ ಏನನ್ಸತ್ತೆ ಅಂತ ಅಂದ್ರೆ, ಅವನ ಶೌರ್ಯ ನೋಡಬೇಕು ಅಂತ ಅನ್ಸತ್ತೆ.
ಹ್ಞೂ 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 ಹ್ಞೂ
ಪ್ರಾಕ್ಟಿಕಲ್ ಆಗಿ ಶೌರ್ಯ ನೋಡಬೇಕು ಅಂತ
ಮುಂಚೆ ಗೊತ್ತಿರುತ್ತೆ ಅವನಿಗೆ ಅವನು ಶೂರ ಅಂತೇಳಿ.
ಎಲ್ಲವೂ ಗೊತ್ತಿರತ್ತೆ.
ಹ್ಞೂ ಹ್ಞೂ ಹ್ಞೂ
ಏನಾಗಿದೆ ಅಂತ ಅಂದ್ರೆ, ಈಗ ಅಭಿಮನ್ಯು ಶೂರ ಅನ್ನೋದು ಗೊತ್ತಾಗಿದೆ, ಉಳಿದ ಉಪಪಾಂಡವರೆಲ್ಲರೂ ಶೂರರು ಅಂತ ಗೊತ್ತಾಗಿದೆ, ಘಟೋತ್ಕಚ ಶೂರ ಅಂತ ಗೊತ್ತಾಗಿದೆ, ಇರಾವಂತ ಶೂರ ಅಂತ ಗೊತ್ತಾಗಿದೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬನೇ ಮಗ ಏನು ಅಂತ ಗೊತ್ತಾಗದೆ ಇರೋದು ಬಬ್ರುವಾಹನ ಅಲ್ಲಿವರೆಗೂ.
ಹ್ಞೂ ಹ್ಞೂ
ಅದಕ್ಕೆ ಅರ್ಜುನ ಏನು ಹೇಳ್ತಾನೆ ಅಂದ್ರೆ, ನನ್ನ ಮಗ ಆಗಿ ನೀನು ಕುದುರೆ ಕಟ್ಟಿ ಹಾಕಿ ಯುದ್ಧ ಮಾಡೋದು ಬಿಟ್ಟು ಕಪ್ಪ ಕಾಣಿಕೆ ತಂದಿಯಲ್ಲ, ಯುದ್ಧ ಮಾಡು ಅಂತ ಹೇಳ್ತಾನೆ.
ಹ್ಞೂ ಓಹ್, ಓಕೆ.
ಯುದ್ಧ ಮಾಡುವಾಗ ಅವನು ಯುದ್ಧಕ್ಕೆ ಮಾಡ್ತಾನೆ ಬಬ್ರುವಾಹನ. ಈ ಅರ್ಜುನ ಇವನು ಎಂಜಾಯ್ ಮಾಡ್ಕೊಂಡು ಯುದ್ಧ ಮಾಡ್ತಾ ಇರ್ತಾನೆ, ಸುಮ್ಮನೆ ಅವನು ಕೆರಳಿಸ್ತಾ ಇದ್ಕೊಂಡು ಯುದ್ಧ ಮಾಡ್ತಾ ಇರ್ತಾನೆ.
ಹ್ಞೂ ಓಕೆ.
ಆಗ ಆಕಸ್ಮಿಕವಾಗಿ ಇವನ ತಲೆ ಇದಾಗ್ಬಿಡತ್ತೆ. ಅದು ಅವನು ಬಾಣ ಬಿಡ್ತಾನೆ, ಇವನು ತಡೆಯೋಲ್ಲ, ಅವಾಗ ತುಂಡಾಗ್ಬಿಡತ್ತೆ ಅದು ಅರ್ಜುನನದ್ದು.
ಯಾರು ಯಾರು ಅರ್ಜುನನ ತಲೆ ತುಂಡಾಗ್ಬಿಡುತ್ತಾ?
ಹೌದೌದು ಹೌದು.
ಓಕೆ
ಆಮೇಲೆ ಉಲೂಪಿ ಬಂದು ಅದನ್ನ ಇದು ಮಾಡ್ತಾಳೆ.
ಓಕೆ ಓಕೆ.
ಅಂದ್ರೆ ಅರ್ಜುನ ತುಂಡಾಗತ್ತೆ ಅಂದ್ರೆ ತಲೆ ಇದು ಬೇರೆ ಆಗತ್ತೆ ಅಂತಲ್ಲ, ಸಾಯ್ತಾನೆ ಅವನು ನಾಟಿ ಅಂತ ಅನ್ನೋ ಥರ ಅಂತ.
ಹಾಂ, ನಾ ಸಾಯ್ತಾನೆ. ಹ್ಞೂ
ಅದು ಸತ್ತಿರಲ್ಲ ಅನ್ನೋ ಥರ ಬರುತ್ತೆ ಮುಂದೆ ಕಥೆ.
ಹ್ಞೂ ಹ್ಞೂ
ಆದರೆ ಇಲ್ಲಿ ಏನು ಆ ಕಥೆ ಹೇಳೋಣ, ಮುಂದೆ ಹೋಗ್ಬೇಕು ನಾವು.
ಹ್ಞೂ ಹ್ಞೂ
ಅಶ್ವಮೇಧ ಯಾಗ ಹೇಳುವಾಗ ವಿಸ್ತಾರವಾಗಿ ಹೇಳೋಣ ಅದನ್ನು.
ಹ್ಞೂ ಹ್ಞೂ
ಆದರೆ ಇಲ್ಲಿ ಏನು ಅಂತ ಅಂದರೆ, ಬಬ್ರುವಾಹನ ಅರ್ಜುನ ಅಪರಿಚಿತ ಅಲ್ಲ.
ಹ್ಞೂ
ಬಬ್ರುವಾಹನ ಸಿನಿಮಾದಲ್ಲಿ ಹಾಕಟ್ಟಿರ್ಬೋದು ಅದನ್ನು, ಅದು ಸಿನಿಮಾಕ್ಕಾಗಿ ಮಾಡಿಕೊಂಡಿರುವ ಅಂಶ ಅದು.
ಹ್ಞೂ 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 ಹ್ಞೂ
ಇಲ್ಲಿ ಏನು ಅಂತಂದರೆ ಇಷ್ಟಕ್ಕಾಗಿಯೇ ಆಗಿದ್ದು. ಹಾಗಾಗಿ ಬಬ್ರುವಾಹನ ಅವನಿಗೆ ಗೊತ್ತಿರಲಿಲ್ವ ಅಂದರೆ ಗೊತ್ತಿತ್ತು.
ಹ್ಞೂ ಹ್ಞೂ
ಆಮೇಲೆ ಅವ್ರವ್ರ ನಡುವೆ ಸಂಪರ್ಕವೇ ಇರಲಿಲ್ಲ ಅಂತೆಲ್ಲ ಹೇಳೋಕ್ಕಾಗೋದಿಲ್ಲ.
ಹ್ಞೂ
ಈಗ ಇರಾವಂತ ಸ್ವರ್ಗದಲ್ಲಿ ಹೋಗಿ ಭೇಟಿ ಮಾಡದ ಅರ್ಜುನನ್ನ ಅಂತ ಬರುತ್ತೆ. ಅಲ್ಲೋಗಿ ತನ್ನ ಪರಿಚಯ ಮಾಡ್ಕೋತಾನ ಅವನು, ನಾನು ಉಲೂಪಿ ಮಗ ಅಂತ.
ಸ್ವರ್ಗದಲ್ಲಿ?
ಹೌದು, ಅರ್ಜುನ ಸ್ವರ್ಗಕ್ಕೆ ಹೋಗಿದ್ನಲ್ಲ, ಆಗ ಹೋಗಿ ನಾನು ಉಲೂಪಿಯ ಮಗ ಅಂತ ಪರಿಚಯ ಮಾಡ್ಕೊಳ್ತಾನೆ. ಅರ್ಜುನ ಹೇಳ್ತಾನೆ ಮುಂದೆ ಯುದ್ಧ ಆಗೋ ಸಂಭವ ಇದೆ, ನೀನ್ ಬರಬೇಕು ಅಂತಲೂ ಹೇಳಿರ್ತಾನೆ. ನಾಗಲೋಕದವರ ಸಂಪರ್ಕ ಹೆಚ್ಚಿರೋ ಸಾಧ್ಯತೆ ಇಲ್ಲ. ಆದ್ರೆ ಇವರ ಸಂಪರ್ಕ, ಮಣಿಪುರದ ಸಂಪರ್ಕ ಅರ್ಜುನನಿಗೆ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಅವ್ರು ಇಲ್ಲಿ ಬರೋ ಹಾಗಿರ್ಲಿಲ್ಲ ಬಬ್ರುವಾಹನ, ಯಾಕೆಂದ್ರೆ ಒಪ್ಪಂದ ಅದು ಅಲ್ಲಿ ಅವಳ ಚಿತ್ರಾಂಗದೆಯ ತಂದೆಯದ್ದು. ಇವನ್ ತೀರ್ಥಯಾತ್ರೆಗೆ ಹೋದಾಗ ಪರಸ್ಪರ ಮನಸ್ಸಾಗತ್ತಲ್ಲ, ಆಗ ಅವನು ಹೇಳ್ತಾನೆ, ನಾನು ಏನು ಅಂದ್ರೆ ನನ್ನ ಗಂಡು ಮಕ್ಕಳಿಲ್ಲ, ಇವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನೇ ನನ್ನ ರಾಜ್ಯಕ್ಕೆ ಉತ್ತರಾಧಿಕಾರಿ ಅಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈ ಮಗು ಇದೆಯಲ್ಲ, ಅದು ನಿನ್ನ ಮಗುವಾಗಿ ನಿನ್ನ ರಾಜ್ಯದಲ್ಲಿ ನಿನ್ನ ಮನೆಯಲ್ಲಿ ಬೆಳೆಯಲ್ಲ, ಅದು ನನ್ನ ಮನೆಯಲ್ಲಿ ನನ್ನ ಮಗುವಾಗೇ ಬೆಳಿಬೇಕು, ಇಲ್ಲಿಗೆ ರಾಜನಾಗಬೇಕು ಅವನು. ಇದಕ್ಕೆ ನಿನಗೆ ಒಪ್ಪಿಗೆ ಇದ್ರೆ ಚಿತ್ರಾಂಗದೆಯನ್ನ ಮದುವೆ ಮಾಡ್ಕೋ ಅಂತ ಅವನು ಹೇಳ್ತಾನೆ. ಹಾಗಾಗಿ ಅಲ್ಲಿ ಆಗಿದ್ದೇ ಏನು ಅಂದ್ರೆ ಬಬ್ರುವಾಹನ ಅಲ್ಲೇ ಇರಬೇಕು, ಅವನು ಅಲ್ಲಿಯ ಉತ್ತರಾಧಿಕಾರಿ. ಇದು ಒಪ್ಪಂದದ ಮೂಲಕವೇ ಆಗಿದ್ದು. ಹಾಗಾಗಿ ಅವನು ಅವನ ಅಜ್ಜನ ಉತ್ತರಾಧಿಕಾರಿಯಾಗಿ ಮುಂದುವರಿಯೋದ್ರಿಂದಾಗ ಅವನು ಇಲ್ಲಿ ಬಂದು ಇರೋದಕ್ಕಾಗೋದಿಲ್ಲ. ಆದ್ರೆ ಅವನು ಇಲ್ಲಿ ಬರ್ಲಿಲ್ಲ ಹೋಗ್ಲಿಲ್ಲ ಅಂತೇನೂ ಇಲ್ಲ. ಈ ಅಶ್ವಮೇಧ ಯಾಗಕ್ಕೆ ಈ ಯುದ್ಧ ಆಗಿ ಮತ್ತೆ ಅರ್ಜುನ ಮುಂದುವರೆದ ಮೇಲೆ ಅವ್ರು ಬರ್ತಾರೆ, ಬಬ್ರುವಾಹನ ಚಿತ್ರಾಂಗದ ಎಲ್ಲರೂ ಬರ್ತಾರೆ. ಆಮೇಲೆ ಬಬ್ರುವಾಹನ ಹಿಂದಿರುಗಿ ಹೋಗ್ತಾನೆ, ಚಿತ್ರಾಂಗದ ಇಲ್ಲೇ ಇರ್ತಾಳೆ ಅರ್ಜುನನ ಜೊತೆಗೆ.
ಓಕೆ ಓಕೆ.
ಮುಂದೆ ಇವರು ಸ್ವರ್ಗಾರೋಹಣಕ್ಕೆ ಹೋಗುವವರೆಗೂ ಚಿತ್ರಾಂಗದ ಇಲ್ಲೇ ಇರ್ತಾಳೆ ಅರ್ಜುನ ಜೊತೆಗೆ. ಹೌದು.
ಅವಳು ಸ್ವರ್ಗಕ್ಕೆ ಹೋಗ್ತಾಳ?
ಇಲ್ಲ,
ಓಕೆ,
ಅವಳು ಸ್ವರ್ಗಕ್ಕೆ ಹೋಗಲ್ಲ. ದ್ರೌಪದಿ ಮಾತ್ರ ಇವರನ್ನು ಹಿಂಬಾಲಿಸ್ತಾಳೆ, ಉಳಿದವರು ರಾಣಿಯರು ಹಿಂಬಾಲಿಸೋಲ್ಲ. ಹಾಗಾಗಿ ನಮಗೆ ಅಂದ್ರೆ ಹೊರಗಡೆ ಏನಾಗ್ಬಿಟ್ಟಿದೆ ಅಂದ್ರೆ, ಅವರ ಇವನು ಒಂದ್ಸಲ ಅಲ್ಲಿ ಮದುವೆ ಮಾಡ್ಕೊಂಡು ಬಿಟ್ಟು ಬಂದ್ಬಿಟ್ಟ ಅರ್ಜುನ ಅನ್ನೋ ಥರ ಆಗಿದೆ. ಹಂಗೆಲ್ಲ ಏನಾಗಿರಲ್ಲ, ಅವ್ರಿಗೆ ಸಂಪರ್ಕ ಇದ್ದೇ ಇರತ್ತೆ. ಮತ್ತು ಮಣಿಪುರದ ಸೈನ್ಯವೋ ಇನ್ನೊಂದೋ ಯುದ್ಧಕ್ಕೆ ಬಂದಿರತ್ತೆ, ಅವನು ಬಂದಿರೋದಿಲ್ಲ ಅಷ್ಟೇ ಬಬ್ರುವಾಹನ.
ಸೊ ಎಷ್ಟೊಂದು ಇಂಟ್ರೆಸ್ಟಿಂಗ್ ಆ್ಯಂಗಲ್ಗಳಿವೆಲ್ವ, ನಮ್ಗೆ ಗೊತ್ತಿರೋದಂತ ಎಷ್ಟೋ ಆ್ಯಂಗಲ್ಗಳು. ಒಳ್ಳೇದು, ಈ ಥರ ಪ್ರಶ್ನೆಗಳು ಬಂದಾಗ ಆ ಥರ ಚರ್ಚೆಗಳಾಗ್ತವೆ. ಸರ್, ಮಣಿಪುರ ಅಂದರೆ ನಾವು ಮಾತಾಡಿದ್ವಿ ಅದ್ರ ಬಗ್ಗೆ. ಮಣಿಪುರ ಅಂದರೆ
ಆವಾಗ ಮಾತಾಡಿದ್ ಹುಟ್ಟೆಂಬ ಅಚ್ಚರಿ ಅಲ್ಲ, ವಿವಾಹ ಇದ್ರಲ್ಲಿ ಮಾತಾಡಿದೀವಿ. ಮಣಿಪುರ ದಕ್ಷಿಣದಲ್ಲಿತ್ತು ಅಂತಲೇ ಕಾಣಿಸುತ್ತೆ ಮಹಾಭಾರತದ ಪ್ರಕಾರ. ಈಗಿನ ಈಶಾನ್ಯ ಭಾರತದ ಮಣಿಪುರ ಅಲ್ಲ,
ಅಲ್ಲ ಅದು.
ಮಣಿಪುರ ಅಂತ ಬರುತ್ತೆ ಇಲ್ಲಿ ಮಹಾಭಾರತದ ಹೆಸರು. ಮಣಿಪುರ ಅದು ಈಗಿರೋದ್ರಲ್ಲಿ. ಈಗ ಅದನ್ನೇ ಅಂತ ಅಂದ್ಕೊಂಡು ಈಗ ಮೊನ್ನೆ ಮಣಿಪುರದಲ್ಲಿ ಕುಕಿ ಮೈತೈ ಗಲಾಟೆ ಆದಾಗೆಲ್ಲ ಸುಮಾರು ಲೇಖನಗಳನ್ನು ನೋಡಿದೆ. ಅರ್ಜುನನ ಹೆಂಡತಿ ಚಿತ್ರಾಂಗದೆಯ ರಾಜ್ಯವಾದ ಮಣಿಪುರ ಹೊತ್ತಿ ಉರಿಯುತ್ತಿದೆ ಅಂತೆಲ್ಲ ಬರೆದಿರೋದನ್ನು ನೋಡಿದೆ. ಅದು ಹಂಗೆ ಅಂದ್ಕೊಂಡಿದ್ದಾರೆ ಅಲ್ಲಿದು ಅಂತ, ಬಟ್ ದಕ್ಷಿಣದ ರಾಜ್ಯ ಅದು. ಇಲ್ಲೆಲ್ಲ ಇತ್ತು, ತಮಿಳ್ನಾಡಿನ ಪ್ರಧಾನ ಭಾಗ. ಆಗ ಈ ಥರ ರಾಜ್ಯವಾರು ವಿಂಗಡಣೆ ಇಲ್ಲದೆ ಇರೋದ್ರಿಂದ ಈಗಿನ ಕರ್ನಾಟಕದ ಭಾಗವೋ ಆಂಧ್ರದ ಭಾಗವೋ ಎಲ್ಲ ಸೇರ್ಕೊಂಡಿರ್ಬೋದು ಆ ರಾಜ್ಯಕ್ಕೆ. ರಾಜ್ಯಗಳ ಗಡಿಗಳು ಕಾಲ ಕಾಲಕ್ಕೆ ವ್ಯತ್ಯಾಸ ಆಗ್ತಾ ಇತ್ತು.
ಅದೇ ಬಹುಶಃ ಅದನ್ನ ಸಂಶೋಧನೆ ಮಾಡಕ್ಕೆ ಒಳ್ಳೆ ವಿಚಾರ ಇದೆ ಅಲ್ವಾ?
ಹಾ, ಮಾಡಿರ್ಬೇಕು ಅಂತ ಅನ್ಸತ್ತೆ. ನಾನು ಅದನ್ನ ನೋಡಿಲ್ಲ.
ಕರೆಕ್ಟ್ ಕರೆಕ್ಟ್. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.